ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳತ್ತೀನಿ lemon rice ಮಾಡೋದು ಹೆಂಗಂತ ಹೇಳಿ. ಒಂದು 2 ನಿಮಿಷದಲ್ಲಿ ಆಗುವಂತಹ ಅತಿ ಸುಲಭವಾಗಿ ಮಾಡುವಂತಹ lemon rice ಇದು. ಶೇಂಗಾ ಕಾಳು ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ಅಂತೂ ಬೇಕೇ ಬೇಕಾಕೈತಿ. ಶೇಂಗಾ ಕಾಳು ಇಲ್ಲ ಅಂತ ಹೇಳಿದ್ರು ಕಡಲೆಬೇಳೆ, ಉದ್ದಿನಬೇಳೆನ ಹಾಕೋಬೇಕು. ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆದು ಫ್ರೈ ಆದಮೇಲೆ ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ನೋಡಿ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಮನೇಲಿರುವಂತಹದ್ದೇ ನಾನು ಗೋಡಂಬಿನ ಯೂಸ್ ಮಾಡೇನಿ, ಇದ್ದರೆ ಹಾಕೋರಿ, ಇಲ್ಲ ಅಂತ ಹೇಳಿದರೆ ಇಲ್ಲ. ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಕರಿಬೇವನ್ನು ಸೇರಿಸ್ಕೊಳ್ಳತ್ತೀನಿ. ಇಲ್ಲಿ ಸ್ವಲ್ಪ ಜೀರಿಗೆ ಹಾಗೆ ಪುದೀನ ಎಲೆ, ಕೊತ್ತಂಬರಿ, ಶುಂಠಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಕರಿಬೇವನ್ನ ಎಲೆನ ಹಾಕ್ಕೊಂಡು ನಾನು ರುಬ್ಕೊಳ್ಳತ್ತೀನಿ. ನೀವು ಸಣ್ಣದಾಗಿನೂ ಕಟ್ ಮಾಡಿ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಪೇಸ್ಟನ್ನು ಹಾಕೋಬೋದು ನೀವು. ನನಗೆ ಇಲ್ಲಿ ಇದನ್ನೆಲ್ಲ ಸ್ವಲ್ಪ ಎತ್ತಿಟ್ಟು ತಿನ್ನೋಕೆ ಬೇಜಾರು, ಹಾಗಾಗಿ ನಾನು ಸ್ವಲ್ಪ ಮಿಕ್ಸಿ ಮಾಡಿ ಹಾಕ್ಕೊಳತ್ತೀನಿ. ಇದನ್ನು ಅಷ್ಟೇ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಆ ಮೆಣಸಿನ್ಕಾಯಿದು ಹಸಿ ವಾಸನೆ ಹೋಗೋವರೆಗೂ. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳತ್ತೀನಿ. ನಿಮಗೆ ಏನಾದ್ರು ಲೆಮನ್ ರೈಸಿಗೆ ಪೌಡರ್ ಬೇಕಂತ ಹೇಳಿದರೆ ಮಾರ್ಕೆಟಲ್ಲಿ ಸಿಗತ್ತೆ, ಅದನ್ನು ನೀವು ಪೌಡರನ್ನು ಸೇರಿಸ್ಕೋಬೋದು. ಇಲ್ಲಿ ನಾನು ಮನೇಲಿರುವಂತಹದ್ದೇ ಗರಂ ಮಸಾಲಾನ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಸಕ್ಕರೆ ಹಾಗೆ ಉಪ್ಪನ್ನು ಹಾಕ್ಕೊಳ್ಳತ್ತೀನಿ. ಇಲ್ಲಿ ನಾನು ಒಬ್ಬರಿಗೆ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಲಿಂಬೆ ಹಣ್ಣನ್ನು ತೊಗೊಂಡಿನಿ. ನೀವು 2ರಿಂದ 3 ಜನಕ್ಕೆ ಮಾಡಿದರೆ ಒಂದು 2 ಲಿಂಬೆ ಹಣ್ಣಾದರೂ ಬೇಕಾಗತ್ತೆ. lemon rice ಒಗ್ಗರಣೆ ಅಂತೂ ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ಲಘುನ lemon rice ಒಗ್ಗರಣೆ ಆಗೋಗ್ಬಿಡ್ತೈತಿ. ಯಾವುದೇ ರೀತಿಯ ಮಸಾಲೆನ ಹಾಕೋಬೇಕಂತ ಏನಿಲ್ಲ, ನಾವು ಮಾಡಿರುವಂಥ ಅನ್ನನ ಕಲಸ್ಕೊಂಡ್ರೆ ಸಾಕು. ಒಂದು 2 ನಿಮಿಷ ನಾವು ಮಾಡಿರುವಂಥ ಅನ್ನ ಕಲಸ್ಕೊಳ್ಳೋಕ್ಕೆ ಟೈಮ್ ತೊಗೊಳತ್ತೆ. ಅದು ಬಿಟ್ಟರೆ ಒಗ್ಗರಣೆಗೆ ಏನು ಟೈಮ್ ತೊಗೊಳಲ್ಲ, ರುಬ್ಕೊಂಡು ಬರುವಂಥದ್ದು ಏನಿಲ್ಲ, ಹಾಗೆ ವೆಜಿಟೇಬಲ್ಸನ್ನು ಹೆಚ್ಕೋಬೇಕಂತ ಏನಿಲ್ಲ. ಭಾಳ ಏನಾರ ಹೊಟ್ಟೆ ಹಸಿವಾದಾಗ ಈ ಥರ ಒಂದು ಸಣ್ಣದಾಗಿ ಒಗ್ಗರಣೆ ಹಾಕ್ಕೊಂಡು ನಾವು ತಿನ್ಬೋದು. ಬೆಳಗ್ಗೆ ಆಫೀಸ್ಗೆ ಹೋಗೋರು ಇರ್ಬೋದು, ಇಲ್ಲ ಸ್ಕೂಲ್ ಲಂಚ್ ಬಾಕ್ಸಿಗಾದರೂ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಲಘುನ ರೆಡಿ ಆಗಿಬಿಡ್ತೈತಿ. ಆ ವಿಡಿಯೋನ ಎಲ್ಲರೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಾನು ಸ್ವಲ್ಪ ಲಾಸ್ಟಿಗೆ ತುಪ್ಪ ಹಾಕೊಳ್ಳೋದೆ, ನೀವು ಮೊದಲು ಸೇರಿಸ್ಕೋಬೋದು. ಶೇರ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ, ಹೆಂಗೆ ಬಂತು ಅಂತ ಹೇಳಿರಿ. ನೀವು ಯಾವ ಥರ ಮಾಡ್ತೀರಿ ಅದನ್ನು ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲನ್ನು. ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ನಮ್ಮ lemon rice ರೆಡಿ ಆಯಿತು. lemon rice ಅಷ್ಟೇ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಯಾವುದೇ ರೀತಿಯ ಮಸಾಲೆನೂ ಹಾಕ್ಲಾರ್ದೇ ಒಂದು 2 ನಿಮಿಷದಲ್ಲಿ ಹೊಟ್ಟೆ ತುಂಬ ತಿನ್ನುವಂಥ ಲೆಮನ್ ರೈಸನ್ನು ನಾವು ಮಾಡ್ಕೊಂಡು ತಿನ್ಬೋದು. ಇದೇ ಥರ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ thank you.